ನಾವು ಆಸ್ತಿ ಕಬಳಿಸಿವಿ, ನಾವು ಬೇರೆ ಸಂಸ್ಥೆ ಆಸ್ತಿ ಕಬಳಿಸಿವಿ, ಸಾರ್ವಜನಿಕ ಆಸ್ತಿ ಕಬಳಿಸಿವಿ, ಒಬ್ಬ ವೈಯಕ್ತಿಕ ಒಬ್ಬನ ಆಸ್ತಿ ಕಬಳಿಸಿವಿ, ಎಲ್ಲಿ ಜಾಗದ ವಿವಾದ ಇರ್ತದ ಅಲ್ಲಿ ಮನಗೂಳಿ ಅವರು ಇರ್ತಾರತ್ತ ಏನೋ ಅವ್ರು ಹೇಳ್ಯಾರಲ್ಲ, ನಾವು ಒಂದು ತಿಂಗಳ ಕಾಲಾವಕಾಶ ಕೊಡ್ತೀನಿ ಅವ್ರಿಗೆ, ಸನ್ಮಾನ್ಯ ರಮೇಶ್ ಭೂಸನೂರ್ ಅವ್ರಿಗೆ. ಅದು ಸಾಬೀತ್ ಮಾಡ್ಬೇಕು. ಅವ್ರು ಎಂದ ಒಂದು ತಿಂಗಳದಾಗ ಸಾಬೀತ್ ಮಾಡ್ತಾರ ಅವತ್ತೇ ನಾ MLA ರಾಜೀನಾಮೆ ಕೊಡ್ತೀನಿ. ಭೂಸನೂರ್ ಅವರು, ಸನ್ಮಾನ್ಯ ಡಾಕ್ಟರ್ ಶಾಂತಿಯೂರ್ ಮನಗೂಳಿ ಅವರು ಇದ್ರ ಬಗ್ಗೆ ಸಭೆ ಮಾಡಿದ್ದು ನನ್ನ ಬದ್ದಕ್ಕ ಪತ್ರಿಕಾ ಪ್ರಕಟಣೆ ಐತಿ. ಇದ್ರ ಬಗ್ಗೆ ನನಗೆ ಏನೂ ಗೊತ್ತೇ ಇಲ್ಲ ಅಂತ ಹೇಳ್ತಾರಂತಂದ್ರ ಸಿಂದಗಿ ಪುರಸಭೆ ನಿಮ್ಗೆ ಸಂಬಂಧ ಇಲ್ಲ ಅಂದಂಗ ಆತೈತಿ.
ಕಾಲಾವಧಿ ಒಳಗ JDS ಮತ್ತು ಕಾಂಗ್ರೆಸ್
ರಮೇಶಣ್ಣ, ಸಿಂದಗಿ ಪುರಸಭೆ ನಿಮ್ಗೆ ಸಂಬಂಧ ಇಲ್ಲ, ಸಿಂದಗಿಯ ನಾಗರಿಕರೇ ನಿಮ್ಗೆ ಸಂಬಂಧ ಇಲ್ಲ ಅನ್ನೋರಂಗ ನೀವು ಮಾತಾಡಿ. 8, 9 ಬಿಜಾಪುರದಾಗ ಯಾರು ಅವ್ರು 10ನೇ ತಾರೀಕಿಗೆ ಬಂದು ಆ ಫಲಾನುಭವಿಗಳು ಬರ್ತಾರೆ. ಜ್ವರ ಬಂದಾಗ ಹೋಗಿ ರೋಗಿಗೆ ಮಾತಾಡ್ಸ್ಬೇಕು, ಏನಾಗದಪ್ಪ ಜ್ವರ ಬಂದವ ನಿನ್ಗ, ಒಂದ್ ಡೋಲೋ 65 ತಗೋ ಅಂತ ಹೇಳ್ಬೇಕು. ಜ್ವರ ಕಮ್ಮಿ ಆಗ್ಲಿಕ್ಕಂದ್ರ ಒಂದ್ ಸಲೈನ್ ಹಚ್ಕೋ ಅಂತ ಹೇಳ್ಬೇಕು. ಸಲೈನ್ ಹಚ್ಕೊಂಡ್ರೆ ಆರಾಮ ಆಗ್ಲಿಕ್ಕಂದ್ರ ಅಡ್ಮಿಟ್ ಆಗತ್ ಹೇಳ್ಬೇಕು. ಅಡ್ಮಿಟ್ ಆದಾಗೂ ಬರ್ಲಿಲ್ಲ, ಸಲೈನ್ ಹಚ್ಕೋತು ಹೇಳಿಲ್ಲ, ಗುಳಿಗೆ ತೋತು ಹೇಳಿಲ್ಲ, ಸೀರಿಯಸ್ ಇದ್ದಾಗ ಅಡ್ಮಿಟ್ ಆಗಿ ಸೀರಿಯಸ್ ಆಗಿ ಐಸಿಯುದಾಗೂ ಬರ್ಲಿಲ್ಲ, ಪೇಷಂಟ್ ಸತ್ ಮೇಲೆ ಅಳಕ್ ಬಂದ. ಈ ಮತಕ್ಷೇತ್ರ ಶಾಸಕರಿದ್ರು. 2005ರಾಗ ಒಂದ್ ಪಿಟಿಷನ್ ಆತದ ಸಿಂದಗಿ ಕೋರ್ಟ್ನ್ಯಾಗ, 2006ರಾಗ ಡಿಕ್ರಿ ಆತೈತಿ. ಅವಾಗ ಶಾಬಾದೇವ್ರ MLA ಇರ್ತಾರ, ಅವರು BJP MLAನೇ. 2005ರಾಗ ಪಿಟಿಷನ್ ಅಡ್ಮಿಟ್ ಆತೈತಿ, 2006ರಾಗ ಅದ್ರ ಡಿಕ್ರಿ ಆತೈತಿ, ಸೈಪನ್ ಸಾಬ್ ಕರ್ಜಿಗಿದೆ ಜಮೀನ್ ಅಂತೇಳಿ. ಅವಾಗ ಸನ್ಮಾನ್ಯ ಅಶೋಕ್ ಶಾಬಾದೇವರು ಈ ಮತಕ್ಷೇತ್ರ ಶಾಸಕರು. ಅದಾದ ನಂತರ 2008ರಾಗ ಸನ್ಮಾನ್ಯ ಭೂಸನೂರ್ ಅವರು ಈ ಮತಕ್ಷೇತ್ರ ಶಾಸಕರಾಗ್ತಾರೆ. 2008ರಿಂದ ಸತತವಾಗಿ 2 ಬಾರಿ ಈ ಮತಕ್ಷೇತ್ರ ಶಾಸಕರಾಗಿ 2018ರವರೆಗೆ ಅದು ಕೇಸ್ ಕೋರ್ಟ್ನಾಗೆ ಇತ್ತು. 2008ರಿಂದ 2018ರವರೆಗೆ ಈ ಒಂದು 84 ಜನ ಫಲಾನುಭವಿಗಳ ಬಗ್ಗೆ ಮಾತಾಡಿದ್ದು ಒಂದು ಯಾವ್ದಾರ ಪತ್ರಿಕಾ ಹೇಳಿಕೆ ತೋರಿಸ್ಬೇಕು, ಆಶ್ರಯ ಸಮಿತಿಯಲ್ಲಿ ಒಂದು ಠರಾವು ಮಾಡಿ ತೋರಿಸ್ಬೇಕು, ಅಧಿಕಾರಿಗಳದು ಈ ಕೋರ್ಟಿನ ಬಗ್ಗೆ ಈ ವ್ಯಾಜ್ಯದ ಬಗ್ಗೆ ಚರ್ಚೆ ಮಾಡಿದ್ದು ಒಂದು ಯಾವ್ದಾರ ರೆಕಾರ್ಡ್ ತೋರಿಸ್ಬೇಕು. ಅವರೇ ಸುದೀರ್ಘವಾಗಿ 10 ವರ್ಷ MLA ಇದ್ರು.
ಅವ್ರ ನಜರಿಗೆ ಬಂದಿಲ್ಲ ಅಂತ ಹೇಳ್ಯಾರ.
ನಜರಿಗೆ ಬಂದಿಲ್ಲ ಅಂದ್ರ ಇದಕ್ಕೆ ಹ್ಯಾಂಗ ಯಾವ ಉತ್ತರ ಹೇಳಿ ನಿಮ್ಗ?
ಅವ್ರ ನಜರಿಗೆ ಬಂದಿಲ್ಲ.
ಅವರು ಸಿಂದಗಿ ಕ್ಷೇತ್ರ ಶಾಸಕರು. ಸಿಂದಗಿ ಕ್ಷೇತ್ರ ಶಾಸಕರಿಗೆ 36 ಡಿಪಾರ್ಟ್ಮೆಂಟ್ ಬರ್ತಾವ, 36 ಇಲಾಖೆಗಳು ಬರ್ತಾವ. ಯಾವ ಇಲಾಖೆಯಲ್ಲಿ ಏನ್ ನಡೆದತ್ತ ಅನ್ನೋದು ನೀವು ಶಾಸಕರು ತಿಳ್ಕೊಳಕತ್ತಂದ್ರ ನಾ ಇದ್ರ ಬಗ್ಗೆ ನಾ ಏನು ಕಮೆಂಟ್ ಮಾಡೋದಿಲ್ಲ. ತದನಂತರ 2018ರಾಗ ಸನ್ಮಾನ್ಯ MC Managuli ಅವರು ಆರಿಸಿ ಬಂದ್ರು. MC Managuli ಅವರು ಅಧಿಕಾರ ಅವಧಿ 21 ತಿಂಗಳಿತ್ತು. ಆ 20 ತಿಂಗಳ ಕಾಲಾವಧಿಯಲ್ಲಿ 2021ರವರೆಗೆ ಇದು ಸಿಂದಗಿ ಸಿವಿಲ್ ಕೋರ್ಟ್ನಲ್ಲೇ ಇತ್ತು. ದಾವೆ ಇದು ಸಿಂದಗಿ ಸಿವಿಲ್ ಕೋರ್ಟ್ನಾಗೆ ಇತ್ತು.
21ರಿಂದ ಬೈ ಎಲೆಕ್ಷನ್ ಆಯ್ತು. ಬೈ ಎಲೆಕ್ಷನ್ ಆದ್ಮೇಲೆ 23ರ ತನಕ ಭೂಸನೂರವ್ರು ಮತ್ತೊಮ್ಮೆ ಆರಿಸಿ ಬಂದ್ರು ಈ ಮತಕ್ಷೇತ್ರದಾಗ. 2023 ಮೇ 15ಕ್ಕೆ ನಾ ಈ ಭಾಗದ ಶಾಸಕ ಆದೆ. ನಾ ಈ ಭಾಗದ ಶಾಸಕ ಆಗಿ ಬಂದ್ಮೇಲೆ ಕೋರ್ಟ್ ಆರ್ಡರ್ ಆಗಿದ್ದು ನವೆಂಬರ್ 2024ರಾಗ ಸಿಂದಗಿ ಕೋರ್ಟ್ ಆರ್ಡರ್ ಮಾಡ್ತು, ಅವನಿಗೆ ಕಬ್ಜಾ ಕೊಡಿಸ್ಬೇಕಂತೇಳಿ. ನವೆಂಬರ್ 2024ಕ್ಕೆ. 2025 ಫೆಬ್ರವರಿಯಾಗ ಸಿಂದಗಿ ಕೋರ್ಟಿನ ಆದೇಶವನ್ನು ಇವತ್ತು ನೀವು ತಡೆಯಾಜ್ಞೆ ನೀಡಬೇಕಂತೇಳಿ ಸಿಂದಗಿ ಪುರಸಭೆಯವರು ಇದಕ್ಕೆ ಹೋದ್ರು, ಎಲ್ಲಿಗೆ? ಹೈಕೋರ್ಟ್ಗೆ ಹೋದ್ರು. ಹೈಕೋರ್ಟ್ನಾಗ ಆ ಪಿಟಿಷನ್ ಡಿಸ್ಮಿಸ್ ಆಯ್ತು. ಡಿಸ್ಮಿಸ್ ಆದ್ಮೇಲೆ ನಾವೆಲ್ಲ ಕೂತು ಚರ್ಚೆ ಮಾಡಿದೆವು. ಚರ್ಚೆ ಮಾಡಿ ಇದು ಸುಪ್ರೀಂ ಕೋರ್ಟ್ಗೆ ಯಾಕೆ ಅಪೀಲ್ ಹೋಗಬಾರ್ದು, ಅಲ್ಲಿ ಯಾಕೆ ತಡೆಯಾಜ್ಞೆ ತರಬಾರ್ದು ಅಂತೇಳಿ ವಿಚಾರ ಮಾಡಿದಾಗ ಸುಪ್ರೀಂ ಕೋರ್ಟ್ನಾಗ 16/7/2025ಕ್ಕೆ ನಾವು ಪಿಟಿಷನ್ ಅಡ್ಮಿಟ್ ಮಾಡಿಸ್ದೆವು. ಅಡ್ಮಿಟ್ ಮಾಡಿಸಿದ ಮೇಲೆ ಸುಪ್ರೀಂ ಕೋರ್ಟ್ನವರು ಹೈಕೋರ್ಟ್ ಏನು ಆರ್ಡರ್ ಮಾಡಿತ್ತು ಅದು ಆರ್ಡರ್ ಅವ್ರು ಎತ್ತಿ ಹಿಡಿದು ನಮ್ಮ ಪಿಟಿಷನ್ ರಿಜೆಕ್ಟ್ ಮಾಡೋದು. ಇದು ಯಾವಾಗ ಅಂದ್ರೆ 16/7/2025, 2 ತಿಂಗಳ ಹಿಂದೆ. ನನ್ನ ಕಾಲಾವಧಿಯಲ್ಲಿ ಈ ಪ್ರಕರಣ ಪ್ರಾರಂಭ ಆಗಿದ್ದು ನವೆಂಬರ್ 2024, 9ನೇ ತಿಂಗಳು, 9/2024. ಈ 9/2024ರಿಂದ ಈ ಪ್ರಕರಣದ ಬಗ್ಗೆ, ಈ ಕೇಸಿನ ಬಗ್ಗೆ, ಈ ವ್ಯಾಜ್ಯದ ಬಗ್ಗೆ ಸಾಕಷ್ಟು ಬಾರಿ ಅಧಿಕಾರಿಗಳ ಸಭೆ ಮಾಡಿವಿ, ಸಾಕಷ್ಟು ಬಾರಿ ಸುದೀರ್ಘವಾಗಿ ಚರ್ಚೆ ಮಾಡಿವಿ. ನಮ್ಮ ಮುನ್ಸಿಪಾಲ್ಟಿ ಏನು ಇವರು ಯಾರು, ನಮ್ಮ ವಕೀಲರು ಯಾರು, ನೆಲ್ಗಿ ವಕೀಲರು ಮತ್ತು ಬಿಜಾಪುರ ಡಿಸ್ಟಿಕ್ PDA ವಕೀಲರ ಜೊತೆ, ಆಮೇಲೆ ಹೈಕೋರ್ಟ್ ವಕೀಲರ ಜೊತೆ, ಸುಪ್ರೀಂ ಕೋರ್ಟ್ ವಕೀಲರ ಜೊತೆ ಈ ಕೇಸಿಗೆ ಹೇಗಾದ್ರೂ ಮಾಡಿ ತಡೆ ಆಜ್ಞೆ ತರ್ಬೇಕಂತೇಳಿ ಸಾಕಷ್ಟು ಇವತ್ತು ಆಫೀಸಿಯಲ್ಲಿ ಏನ್ ಪ್ರಯತ್ನ ಮಾಡ್ಬೇಕು ಆ ಪ್ರಯತ್ನ ಮಾಡಿವಿ. ಸೈಪನ್ ಸಾಹೇಬ್ ಕರ್ಜಿಗೆ ಮನವೊಲಿಸ್ಬೇಕಂತೇಳಿ ಅನ್ಅಫಿಷಿಯಲಿ ಏನ್ ಪ್ರಯತ್ನ ಮಾಡ್ಬೇಕು ಆ ಪ್ರಯತ್ನ ಮಾಡಿವಿ. ಇವೆರಡೂ ಪ್ರಯತ್ನ ಕೈಗೊಂಡಿಲ್ಲ. ಆಶ್ರಯ ಸಮಿತಿ ಅಧ್ಯಕ್ಷರಾದ ಭೂಸ್ನೂರವರು ನನ್ನ ಹೆಸರಿಗೆ ಬಂದಿಲ್ಲ ಅಂತ ಹೇಳ್ತಾರ. ನನ್ನ ಬಲ್ಲಿ ಒಂದು ರೆಕಾರ್ಡ್ಸ್ ಐತಿ. 2021ರಾಗ ಉಪಚುನಾವಣೆಯಲ್ಲಿ ಸನ್ಮಾನ್ಯ ಆಗಿನ ಮುಖ್ಯಮಂತ್ರಿಗಳಾದ ಬೊಮ್ಮಾಯಿ ಅವರು ಚುನಾವಣೆ ಪ್ರಚಾರಕ್ಕೆ ಬಂದಿರ್ತಾರೆ ಇಲ್ಲಿ ಸಿಂದಗಿ ನಗರಕ್ಕೆ. ಚುನಾವಣೆ ಪ್ರಚಾರಕ್ಕೆ ಬಂದಾಗ ಅಲ್ಲಿರುವಂತಹ ನಿವಾಸಿಗಳು ಅವ್ರಿಗೊಂದು ಮನವಿ ಕೊಡ್ತಾರೆ. ಏನ್ ಮನವಿ ಕೊಡ್ತಾರಪ್ಪ ಅಂತಂದ್ರೆ, 84 ಕುಟುಂಬಗಳಿಗೆ ನೀವು ಏನೇ ಪರ್ಯಾಯವಾಗಿ ಒಂದು ಏನಾರ ವ್ಯವಸ್ಥೆ ಮಾಡ್ಬೇಕಂತೇಳಿ. ಆ ಮನವಿಗೆ ಅವರು ಭರವಸೆ ಕೊಟ್ಟು ಹೋಗ್ಯಾರ. ಚುನಾವಣೆ ಭೂಸ್ನೂರವ್ರಿಗೆ ನೀವು ಓಟ್ ಹಾಕ್ರಿ, ಚುನಾವಣೆ ಆದ ನಂತರ ನಿಮ್ದು ಇದೇನದ ನಾವು ಇದು ಬಗೆಹರಿಸ್ತೀವಿ ಅಂತೇಳಿ. ಇಲ್ಲಿ ಬೊಮ್ಮಾಯಿ ಅವ್ರದ್ದು ಮನವಿ ತಗೊಂಡಿದ್ದು ಇಲ್ಲಿ ಇದು ಐತಿ. 2021 ಉಪಚುನಾವಣೆ.
ಆ ಚುನಾವಣೆ ಬಾಯ್ಕಾಟ್ ಮಾಡಿದ ಆಗದೆ ಅದೇ ಸರ್.
ಅವಾಗ ಆಮೇಲೆ ಆಶ್ರಯ ಸಮಿತಿ ಮೀಟಿಂಗ್ ಇದು ನನ್ನ ನಜರಿಗೆ ಬಂದಿಲ್ಲತ್ತ ಭೂಸ್ನೂರ್ ಅವ್ರು ನಿನ್ನೆ ಒಂದು ಹೇಳಿಕೆಯಲ್ಲಿ ಹೇಳ್ಯಾರ. ಭೂಸ್ನೂರ್ ಅವರು ಸನ್ಮಾನ್ಯ ಡಾಕ್ಟರ್ ಶಾಂತಿಯೂರ್ ಮನಗೂಳಿ ಅವರು ಇದ್ರ ಬಗ್ಗೆ ಸಭೆ ಮಾಡಿದ್ದು ನನ್ನ ಬಗ್ಗೆ ಪತ್ರಿಕಾ ಪ್ರಕಟಣೆ ಐತಿ. ಶಾಂತಿಯೂರ ಮನಗೂಳಿಯವರೇ ಅಧ್ಯಕ್ಷರದ್ದು, ಪುರಸಭೆ ಅಧ್ಯಕ್ಷರು.
ಅವಾಗಿನ ಸದಸ್ಯರೇ ಅದು ರೇಸ್ ಮಾಡಿದ್ರು ಕ್ವಶನ್.
ಇದ್ರ ಬಗ್ಗೆ ನನಗೆ ಏನೂ ಗೊತ್ತೇ ಇಲ್ಲ ಅಂತ ಹೇಳ್ತಾರಂತಂದ್ರ ಸಿಂದಗಿ ಪುರಸಭೆ ನಿಮ್ಗೆ ಸಂಬಂಧ ಇಲ್ಲ ಅಂದಂಗ ಆತೈತಿ.
ಅಂದ್ರೆ ಅವಾಗ ಕಾಲಾವಧಿ ಒಳಗ JDS ಮತ್ತು ಕಾಂಗ್ರೆಸ್
ರಮೇಶಣ್ಣ, ಸಿಂದಗಿ ಪುರಸಭೆ ನಿಮ್ಗೆ ಸಂಬಂಧ ಇಲ್ಲ, ಸಿಂದಗಿಯ ನಾಗರಿಕರೇ ನಿಮ್ಗೆ ಸಂಬಂಧ ಇಲ್ಲ ಅನ್ನೋರಂಗ ನೀವು ಮಾತಾಡಿದ್ರಿ.
ಅವ್ರಿಗೆ.
ನನಗೇನು ಗೊತ್ತೇ ಇಲ್ಲ, ನಾವು ತಪ್ಪು ಮಾಡಿವಿ ಅನ್ನೋದು ಒಪ್ಕೋಬೇಕು. ನಾವು ಬಹಿರಂಗವಾಗಿ ನಾವು ಯಾವ ತಪ್ಪು ಮಾಡಿವಿ ಅನ್ನೋದು ಒಪ್ಕೋಬೇಕು. ಈಗ ನಿನ್ನೆ ಒಂದು ಆಪಾದನೆ ಮಾಡ್ಯಾರ, ಸಿಂದಗಿ APMC ಆಗ Ashok Managuli APMC building ಕಟ್ಟು ಕಾಂಗ್ರೆಸ್ ಪಕ್ಷದ ಆಫೀಸ್ ಮಾಡ್ಯಾನ ಅಂತ ಹೇಳಿ. ಅದು ನಾವು ಒಪ್ಕೋತೀನಿ, ಈ ಮಾಧ್ಯಮದ ಮೂಲಕ ಒಪ್ಕೋತೀನಿ, ಅದು ನಾ ತೆರವುಗೊಳಿಸ್ತೀನಿ. ಅದು ನಮ್ಮ ಕಡೆಯಿಂದ ಮಿಸ್ಟೇಕ್ ಆಗ್ಯದ, ನಾವು ಒಪ್ಕೋತೀನಿ, ಶಾಸಕ ಆಗಿ ಒಪ್ಕೋತೀನಿ ಅದು. ಆದ್ರೆ ಅಲ್ಲಿರುವಂತ 18 ಜನ ವ್ಯಾಪಾರಸ್ಥರು, 18 ಜನದಲ್ಲಿ 5 ಜನ ಮರಿಗಳು ಕಟ್ಕೊಂಡಾರ ಅವ್ರ ಕಾಲಾವಧಿಯಲ್ಲಿ. ಆಮೇಲೆ ಅಲ್ಲಿ ವ್ಯಾಪಾರ ಉದ್ಯೋಗ ಕಾಳು ಕಡಿ ವ್ಯಾಪಾರ ಮಾಡಬೇಕು ಮತ್ತು APMC ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪ್ರಕಾರ ವ್ಯಾಪಾರ ಮಾಡ್ಬೇಕು ಅಂತೇಳಿ ಏನು ರೂಲ್ಸ್ ಐತಿ APMCದು. ಇವತ್ತು ಕಿರಾಣಿ ಅಂಗಡಿ ಮಾಡ್ಯಾರ, ಜಿಮ್ ಮಾಡ್ಯಾರ, ಇವತ್ತ ಸ್ಟೇಷನರಿ ಅಂಗಡಿ ಮಾಡ್ಯಾರ, ಶಾಲೆಗಳಿಗೆ ಬಾಡಿಗೆ ಕೊಟ್ಟಾರ, ಹಾಸ್ಟೆಲ್ಗೆ ಬಾಡಿಗೆ ಕೊಟ್ಟಾರ. ನಾ ನಾಳೆ ತಕೋತೀನಿ, ನಾಳೆ ಆದ್ಮೇಲೆ ಅವ್ರು 18 ಮಂದಿ ತಕೋಬೇಕಾಗ್ತದ. ಇದಕ್ಕೆ ಯಾರ್ದ ಆಶೀರ್ವಾದಪ್ಪ ಅಂತಂದ್ರೆ ಸನ್ಮಾನ್ಯ ರಮೇಶ್ ಭೂಸ್ನೂರ್ ಅವರು. ಅವ್ರ ಆಶೀರ್ವಾದದಿಂದ ಎಲ್ಲರೂ ತಗೋಬೇಕು, ನಾವು ನಾನು ತಕೋತೀನಿ. ಅದು ಬಿಟ್ರೆ ಅವರು ವೈಯಕ್ತಿಕವಾಗಿ ನಮ್ಮ ಮನೆತನದ ಬಗ್ಗೆ ನಾವು ಆಸ್ತಿ ಕಬಳಿಸಿವಿ, ನಾವು ಬೇರೆ ಸಂಸ್ಥೆ ಆಸ್ತಿ ಕಬಳಿಸಿವಿ, ಸಾರ್ವಜನಿಕ ಆಸ್ತಿ ಕಬಳಿಸಿವಿ, ಒಬ್ಬ ವೈಯಕ್ತಿಕ ಒಬ್ಬನ ಆಸ್ತಿ ಕಬಳಿಸಿವಿ. ಎಲ್ಲಿ ಜಾಗದ ವಿವಾದ ಇರ್ತದ ಅಲ್ಲಿ ಮನಗೂಳಿ ಅವರು ಇರ್ತಾರತ್ತ ಏನ್ ಅವ್ರು ಹೇಳ್ಯಾರಲ್ಲ, ನಾವು ಒಂದು ತಿಂಗಳ ಕಾಲಾವಕಾಶ ಕೊಡ್ತೀನಿ ಅವ್ರಿಗೆ, ಸನ್ಮಾನ್ಯ ರಮೇಶ್ ಭೂಸ್ನೂರ್ ಅವ್ರಿಗೆ. ಅದು ಸಾಬೀತ್ ಮಾಡ್ಬೇಕು. ಅವ್ರು ಎಂದ ಒಂದು ತಿಂಗಳದಾಗ ಸಾಬೀತ್ ಮಾಡ್ತಾರ ಅವತ್ತೇ ನಾ MLA ರಾಜೀನಾಮೆ ಕೊಡ್ತೀನಿ. ಅವ್ರು ಸಾಬೀತ್ ಮಾಡ್ಲಿಕ್ಕಂದ್ರೆ ಅವ್ರು ರಾಜಕೀಯ ನಿವೃತ್ತಿ ಆಗ್ಬೇಕು. ಅವ್ರು ಸಂಸ್ಥೆ ಜಾಗ ಆಗ್ಲಿ, ಪ್ರೈವೇಟ್ ಜಾಗ ಆಗ್ಲಿ, ಈ ಏನು 842 ಜಮೀನಿಗೆ ಸಂಬಂಧಪಟ್ಟಂತೆ 15 ಎಕರೆ ಜಮೀನ ಮನಗೂಳಿ ಅವ್ರದೇ ಐತೆ ಅಂತ ಏನ್ ಹೇಳ್ಯಾರಲ್ಲ, ಮನಗೂಳಿ ಅವ್ರದ್ದು ಇದ್ದಿದ್ ಕರೆ. ಅದು ಮನಗೂಳಿ ಅವ್ರು 1984ರಾಗ 8 ಎಕರೆ 25 ಗುಂಟೆ ಒಂದು, 4 ಎಕರೆ ಒಂದು ಜಮೀನ್ ತಗೊಂಡಿದ್ ಕರೆ. 1984ರಾಗೆ ಮುನ್ಸಿಪಾಲ್ಟಿ ಅವ್ರು ಡಿ ನೋಟಿಫಿಕೇಶನ್ ಮಾಡ್ಕೋತಾರ ಮನಗೂಳಿ ಅವ್ರದ್ದು. ನಮ್ದು 12 ಎಕರೆ 35 ಗುಂಟೆನು ಡಿ ನೋಟಿಫಿಕೇಶನ್ ಮಾಡ್ಕೋತಾರ. ಡಿ ನೋಟಿಫಿಕೇಶನ್ ಮಾಡ್ಕೊಂಡು ಅದಕ್ಕೆ ಪರಿಹಾರ ಶುಲ್ಕ ಡಿಕ್ಲೇರ್ ಮಾಡ್ಯಾರ. ಆದ್ರ ನಮ್ಮ ತಂದೆಯವರಾದ ದಿವಂಗತ MC Managuli ಅವ್ರಿಗೆ ಸದ್ದಿಲ್ಲ. ಅವ್ರ ಪರಿಹಾರದ್ದು ತಗೊಂಡಾರೋ ಇಲ್ಲೋ ಅನ್ನೋದು ಅದ್ರ ಬಗ್ಗೆ ನನ್ಗೆ ಮಾಹಿತಿ ಇಲ್ಲ. ಆದ್ರ ನನಗೊಂದು ಮಾಹಿತಿ ಐತಿ. ಅದಾದ ನಂತರ ಇದೇನು ಲ್ಯಾಂಡ್ ಎಕ್ವಿಷನ್ ಕೇಸಿನ ವಕೀಲರು ನಮ್ಮ ತಂದೆಯವ್ರ ಹತ್ರ ಬರ್ತಾರ. ಎಲ್ಲ ಏನೇ ಲ್ಯಾಂಡ್ ಅವ್ರಿಗೆ ಹಾಕೋರ, ನೀವು ಇದಕ್ಕೆ ಅಪೀಲ್ ಹೋದ್ರಿ ಅಂದ್ರೆ ನಿಮ್ಗೆ ಸಾಕಷ್ಟು ಕೋಟ್ಯಾನ್ಗಟ್ಲೆ ದುಡ್ಡು ಬರ್ತೈತಿ, ನೀವು ಅಪೀಲ್ ಹೋರಿ ಅಂತ ನಮ್ಮ ತಂದೆಯವ್ರ ಬಳಿ ಬಂದಾಗ ನಾ ಇದ್ದೆ. ಅವಾಗ ನಮ್ಮ ತಂದೆಯವ್ರು ಏನ್ ಹೇಳಿದ್ರು, 94 95ರಾಗ ಅವ್ರು MLA ಇದ್ರು. ಇಲ್ಲೋ ಜನರ ಆಶೀರ್ವಾದದೊಂದಿಗೆ MLA ಆಗಿ ನಾ ಅದ್ ಏನ್ ಮಾಡಿ ಲ್ಯಾಂಡ್ ಎಕ್ವಿಷನ್ ದುಡ್ಡು ತಗೊಂಡು ನನಗೇನು ಬೇಕಾಗಿಲ್ಲ, ಜಮೀನೇ ಬಿಟ್ಬಿಟ್ಟಿನಿ, ಆ ದುಡ್ಡು ತಗೊಂಡು ಏನ್ ಮಾಡ್ಲಿ ಅಂತ ಹೇಳಿದ್ದು ನನಗೆ ನೆನಪೈತಿ. ಇವತ್ತಿಗಾದ್ರೂ ಹೇಳ್ತಾರ ಮನಗೂಳಿಯವ್ರ ಜಮೀನ್ ಐತಿ, ಸೈಪನ್ ಸಾಬ್ ಕರ್ಜಿಗೆ ಕೂಡ ಪಾರ್ಟ್ನರ್ಶಿಪ್ ಐತಿ. ಸೈಪನ್ ಸಾಬ್ ಕರ್ಜಿಗೆ ಕೂಡ ಪಾರ್ಟ್ನರ್ಶಿಪ್ ಇದ್ದಿದ್ದು, ಅವನ ಜೊತೆ ಮೊಬೈಲ್ನಾಗ ಕಾಂಟ್ಯಾಕ್ಟ್ ಇದ್ದಿದ್ದು, ಅವನ ಜೊತೆ ಕರಸ್ಪಾಂಡಿಂಗ್ ಇದ್ದಿದ್ದು, ಸೈಪನ್ ಸಾಬನ್ ಜೊತೆ ಮಾತಾಡಿದ್ದು, ನೀವು ಯಾವಾದ್ರ ಒಂದು ಸಾಬೀತ್ ಮಾಡಿದ್ರೆ ನಾ MLA ರಾಜೀನಾಮೆ ಕೊಟ್ಟೆ. ರಾಜಕಾರಣ ಇಂಪಾರ್ಟೆಂಟ್ ಅಲ್ಲ, ಅಧಿಕಾರ ಇಂಪಾರ್ಟೆಂಟ್ ಅಲ್ಲ. ಅಧಿಕಾರದಾಗ ಇದ್ದಾಗ ಜನಪರವಾಗಿ ಕಳಕಳಿಯಿಂದ ಕೆಲಸ ಮಾಡೋದು ಬಹಳ ಇಂಪಾರ್ಟೆಂಟ್ ಐತಿ. ಇದು ಬಹಳ ದೊಡ್ಡ ಯೂನಿವರ್ಸಿಟಿಯಾಗ ಕಲ್ತ್ ಬಂದ ನಾ MLA ಆಗಿನಿ. ಆ ಯಾವ್ದಪ್ಪ ಯೂನಿವರ್ಸಿಟಿ ಅಂತಂದ್ರೆ ನಮ್ಮ ತಂದೆಯವರಾದ ದಿವಂಗತ MC Managuli ಯೂನಿವರ್ಸಿಟಿಯಲ್ಲಿ ಅವ್ರದ್ದು ಬದ್ಧತೆ ಏನಿತ್ತು, ಅವ್ರ ಜನರ ಬಗ್ಗೆ ಕಳಕಳಿ ಏನಿತ್ತು, ಅವ್ರ ಬಡ್ರ ಬಗ್ಗೆ ಕಾಳಜಿ ಎಷ್ಟಿತ್ತು ಅನ್ನೋದ್ರ ಬಗ್ಗೆ ನಾ ಬಹಳ ಸಣ್ಣ ಇರ್ಲಕ್ಕಾಗಿ ನಾ ನೋಡ್ಕೋತ ಬಂದವು. ಆಪಾದನೆ ಮಾಡೋದು ಬಹಳ ಸರಳ ಅದ, ಸಾಬೀತ್ ಮಾಡ್ರಿ ನೀವು. ಹಿಂದೊಮ್ಮೆ ಒಂದ್ ವರ್ಷದಿಂದ ಅವ್ರಿಗೆ ನಾ ಒಂದು ಸವಾಲ್ ಹಾಕಿದ್ದೆ, ನೀವು ಸಾಬೀತ್ ಮಾಡ್ಬೇಕಂತ ನಿಮ್ಮ ಎದುರಿಗೆ ನೀವೇ ಮಾಧ್ಯಮದವ್ರ ಮೂಲಕ ಸವಾಲ್ ಹಾಕಿದ್ದೆ. ಆ ಸವಾಲು ಇವತ್ತಿನ ತನಕ ಸ್ವೀಕಾರ ಮಾಡ್ಲಿಕ್ಕೆ ತಯಾರಿಲ್ಲ ಅವರು. ಅವರು ಆಪಾದನೆ ಮಾಡಿರುವಂತ ಏನು ಹತ್ತಾರು ಪಾಯಿಂಟ್ಗಳ, ಹತ್ತಾರು ಪಾಯಿಂಟ್ಗಳಲ್ಲಿ ಒಂದೇ ಒಂದ್ ನನ್ನ ಮೈನಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ನಾ ಕಾಂಗ್ರೆಸ್ ಆಫೀಸ್ ಮಾಡಿದ್ದೆ APMC. 174 ಮನಿ ಕಟ್ಟಿಸ್ಕೊಟ್ಟಿನಿ, ಸ್ಲಮ್ ಇದ್ರಾಗ ಸ್ಟೇಡಿಯಂ ಜಾಗ ಮಾಡಿಕೊಟ್ಟು 174 ಮನಿ ಕಟ್ಟಿಸ್ಕೊಟ್ಟಿನಿ, ನೀವು 174 ಮನಿ ಕಟ್ಟಿಸ್ಕೊಟ್ಟಿನಿ ಅಂತ ಹೇಳಿ ನಿನ್ನೆ ಭಾಳ ಜೋರ್ ಜೋರ್ ಮಾತಾಡಾರ. ಯಾಕೆ ಭಾಳ ಜೋರ್ ಜೋರ್ ಮಾತಾಡ್ರ ಗೊತ್ತೇನ್ರಿ ಅವ್ರು? 15 ದಿನ ಸಿಂದಗಿ ಬಂದಿಲ್ಲ, ಟೂರ್ ಹೋಗಿದ್ರು ಅವ್ರು. ಶಿಸ್ತು ಉಂಡು ತಿಂದು ಬಂದು ದನಿ ಭಾಳ ದೊಡ್ಡದಾಗ್ಬಿಟ್ಟವ್ರು. ಗಣಪತಿಯಾಗ ಬರ್ಲಿಲ್ಲ, ಈದ್ ಮಿಲಾದಾಗ ಬರ್ಲಿಲ್ಲ, ಯಾಕಂದ್ರೆ ಗದ್ಲಾಗ ಅವ್ರಿಗೆ ಯಾಕೆ ಬರುದಿಲ್ಲ. ಒಮ್ಮೆ ಬಂದು 8 9 ಬಿಜಾಪುರದಾಗ ಯಾರು ಅವ್ರು 10ನೇ ತಾರೀಕಿಗೆ ಬಂದು ಆ ಫಲಾನುಭವಿಗಳು ಬರ್ತಾರೆ.
ಜ್ವರ ಬಂದಾಗ ಹೋಗಿ ರೋಗಿಗೆ ಮಾತಾಡ್ಸ್ಬೇಕು, ಏನಾಗ್ಯದಪ್ಪ ಜ್ವರ ಬಂದವ ನಿನಗ, ಒಂದ್ ಡೋಲೋ 65 ತೋ ಅಂತ ಹೇಳ್ಬೇಕು. ಜ್ವರ ಕಮ್ಮಿ ಆಗ್ಲಿಕ್ಕಂದ್ರ ಒಂದ್ ಸಲೈನ್ ಹಚ್ಕೋ ಅಂತ ಹೇಳ್ಬೇಕು. ಸಲೈನ್ ಹಚ್ಕೊಂಡ್ರೆ ಆರಾಮ ಆಗ್ಲಿಕ್ಕಂದ್ರ ಅಡ್ಮಿಟ್ ಆಗತ್ ಹೇಳ್ಬೇಕು. ಅಡ್ಮಿಟ್ ಆದಾಗೂ ಬರ್ಲಿಲ್ಲ, ಸಲೈನ್ ಹಚ್ಕೋತು ಹೇಳಿಲ್ಲ, ಗುಳಿಗೆ ತೋತು ಹೇಳಿಲ್ಲ. ಸೀರಿಯಸ್ ಇದ್ದಾಗ ಅಡ್ಮಿಟ್ ಆಗಿ ಸೀರಿಯಸ್ ಆಗಿ ICUದಾಗೂ ಬರ್ಲಿಲ್ಲ. ಪೇಷಂಟ್ ಸತ್ ಮೇಲೆ ಅಳ್ಳಕ್ ಬಂದಾನ.
ಅವಾಗ ಬಂದ್ರ ರಾಜಕೀಯ ಬಣ್ಣ.
ಅಲ್ರಿ, ರಾಜಕೀಯ ಬಣ್ಣ ಅಲ್ಲ, ರಾಜಕೀಯ ನೀವು ಮಾಡೋದು ರಾಜಕೀಯ, ನಾವು ಮಾಡೋದು ರಾಜಕೀಯನೇ.
ಈಗ ಅವ್ರ ಅಧಿಕಾರಿಗಳು ಕಳಿಸಿ
ಎಲ್ಲ ಸಾರ್ವಜನಿಕವಾಗಿ ಮಾತಾಡ್ಯಾರ ಸರ್ ಅವ್ರು. ಸರ ಇಲ್ರಿ, ಸಾರ್ವಜನಿಕವಾಗಿ ಮಾತಾಡ್ಯಾರ. ನಾ ಏನ್ ಹೇಳ್ತೀನಿ ಸರ, ನಂದೇನು ಒಂದು ನೋವು ಏನಪ್ಪಾ ಅಂತಂದ್ರ, ನೀವು ಅವ್ರ ಬಗ್ಗೆ ಮಾತಾಡ್ಬೇಕಾಗಿತ್ತು, ನಮಗ್ ಹೇಳ್ಬೇಕಾಗಿತ್ತು. ನಾ ಸಣ್ಣವ, ನಾ ಫಸ್ಟ್ ಟೈಮ್ ಆರ್ಸಿ ಬಂದೀನಿ, ನೀವು 3 ಸರಿ MLA ಆಗಿರಿ ಶಾಸಕರ, ನೀವು ಹಿಂಗ್ ಮಾಡ್ಬೇಕು, ಹಿಂಗ್ ವ್ಯವಸ್ಥಿತವಾಗಿ ಮಾಡ್ಬೇಕು, ಅವ್ರಿಗೆ ನೀವು ಪರಿಹಾರ ಕೊಡಿಸ್ಬೇಕು, ಅವ್ರಿಗೆ ಮನಿ ಕಟ್ಟಿಸ್ಕೊಡ್ಬೇಕು, ಅವ್ರಿಗೆ ನಿವೇಶನ ಕೊಡ್ಬೇಕು, ಅವ್ರಿಗೆ ಮೂಲಭೂತ ಸೌಕರ್ಯ ಮಾಡಿಕೊಡ್ಬೇಕಂತ ನೀವು ಒತ್ತಾಯ ಮಾಡೋದು ನಿಮ್ ಕರ್ತವ್ಯ ಅದ, ನಿಮ್ದು ಡ್ಯೂಟಿ ಐತಿ, ಅದು ನೀವು ಮಾಡ್ರಿ. ನಮ್ಮ ಮನೆತನ ಬಗ್ಗೆ, ನಮ್ಮ ವೈಯಕ್ತಿಕ ಬಗ್ಗೆ, ನಮ್ಮ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ. ನೀವು 2013ರಿಂದ 2018, 2021ರಿಂದ 2023ರವರೆಗೆ ಶಾಸಕರಾಗಿದ್ದಾಗ ನಾವು ವಿರೋಧ ಪಕ್ಷದಾಗಿದ್ದೆವು. ನಿಮ್ಮ ಸಾಕಷ್ಟು ಲೂಪ್ ಹೋಲ್ಸ್ಗಳಿದ್ದು, ಬಹಿರಂಗವಾಗಿ ನಾವು ಮಾತಾಡಿಲ್ಲ. ನಿಮ್ಗೆ ಗೌರವ ಕೊಟ್ಟಿವಿ, ನಿಮ್ಮ ಅಧಿಕಾರಕ್ಕೆ ಗೌರವ ಕೊಟ್ಟಿವಿ, ನಿಮ್ಮ ಸರ್ಕಾರಕ್ಕೆ ಗೌರವ ಕೊಟ್ಟಿವಿ. ನೀವು ಮಾಡಿದಂತ ಹತ್ತಾರು ತಪ್ಪುಗಳನ್ನು ಇವತ್ತು ನಾವು ಬಹಿರಂಗವಾಗಿ ತಂದಿಲ್ಲ. ರಾಜಕಾರಣದಾಗ ಇದು ನಡೀದೆ, ಸಹಜ ಪ್ರಕ್ರಿಯೆ ಇದು. 2020ರಾಗ ನಮ್ಮ ತಂದೆಯವ್ರ ಕಾಲದಾಗ 250 ಹುಡ್ಕೋ ಮನೆಗಳು ಮಂಜೂರು ಆಗ್ಯಾವ, ನಾವು ಮಾಡಿಸಿವಿ ಅಂತೇಳಿ ಜಂಬ ಕೊಚ್ಕೋತಾರ. 2020ರಾಗ 250 ಮನೆಗಳಿಗೆ 19 ಕೋಟಿ ರೂಪಾಯಿ ನಮ್ಮ ತಂದೆಯವ್ರ ಕಾಲದಾಗ ಮಂಜೂರಾಗೈತಿ. ನೀವು ಅವ್ರ ಬಗ್ಗೆ ಕಳಕಳಿಯಿಂದ ಮಾತಾಡ್ರಿ, ನಾ ಅದ್ರ ಬಗ್ಗೆ ಒಪ್ಕೋತೀನಿ. ಆದ್ರ ಆ ಒಂದು ವೇದಿಕೆಯನ್ನು ಇವತ್ತು ದುರ್ಬಳಕೆ ಮಾಡಿಕೊಂಡು ನಮ್ಮ ರಾಜಕಾರಣಕ್ಕೆ ತಂದು ನೀವು ಟ್ಯಾಗ್ ಮಾಡಿ, ನಿಮ್ಮ ಇವತ್ತು ನೀವು BJP ಆಗಿದ್ರಿ, ನಾವು ಕಾಂಗ್ರೆಸ್ದಾಗಿದ್ದೀವಿ, ನಮ್ಮ ನಿಮ್ಮ ನಡಕ ರಾಜಕೀಯ ಸಂಘರ್ಷ ಐತಿ, ಇರ್ಲಿ ಅದು. ಅದು ಜನ ನಿರ್ಣಯ ಮಾಡ್ತಾರ, ಸಿಂದಗಿ ಮತಕ್ಷೇತ್ರದ ಮಹಾಜನತೆ ನಿರ್ಣಯ ಮಾಡ್ತಾರ, ಯಾರು ಅಭಿವೃದ್ಧಿ ಮಾಡ್ಯಾರ, ಯಾರು ಕೆಟ್ಟ ಕೆಲಸ ಮಾಡ್ಯಾರ, ಯಾರು ಚಲೋ ಕೆಲಸ ಮಾಡ್ಯಾರ. 5 ವರ್ಷಕ್ಕೊಮ್ಮೆ ಪರೀಕ್ಷೆ ಇಟ್ಟಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಪರೀಕ್ಷೆದಾಗ ನಾವು ಕೂಡಬೇಕು, ಚಲೋತ್ನಾಗ ಅಭ್ಯಾಸ ಮಾಡಿ ಪರೀಕ್ಷೆ ಬರ್ದೇವು ಅಂದ್ರೆ ಪಾಸ್ ಆಗಿರ್ತೀವಿ. ಚಲೋತ್ನಾಗ ಅಭ್ಯಾಸ ಮಾಡಿ ನಾವು ಸರಿಯಾಗಿ ಬರ್ಲಿಕ್ಕತ್ತಂದ್ರ ನಾವು ಫೇಲ್ ಆಗ್ತೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಾಗ 5 ವರ್ಷಕ್ಕೊಮ್ಮೆ ಯಾಕೆ ಇಟ್ಟಾರ? 25 ವರ್ಷ ಮಾಡ್ಬೋದಾಗಿತ್ತು ಅವರು. 5 ವರ್ಷಕ್ಕೊಮ್ಮೆ ನಿಮ್ದು ಏನೇನ್ ಐತಿ ನಿಮ್ದು ಬಯೋಡೇಟಾ ಜನರ ಬಳಿ ಬರ್ಲಿ ಅಂತೇಳಿ 5 ವರ್ಷಕ್ಕೊಮ್ಮೆ ಇಟ್ಟಾರ. ಅವಾಗ ಜನ ನಿರ್ಣಯ ಮಾಡ್ತಾರ. ಅದು ನಾವು ಈ ಸಭೆ ಮೂಲಕ ಒಂದೇ ಹೇಳಕ್ ಬಯಸ್ತಾ ಇದ್ದೀನಿ, ಯಾರೇ ನೀವು ಸಂಘಟನೆದವ್ರು ಹೋಗ್ಲಿ, ಯಾವುದೇ ರಾಜಕೀಯ ಪಕ್ಷದವ್ರು ಅವ್ರ ಜೊತೆಗೆ ಸಾಂತ್ವನ ಹೇಳಕ್ ಹೋದ್ರು ಪರಿಹಾರ ಕಂಡು ಹುಡುಕುವಲ್ಲಿ ನೀವು ಪ್ರಯತ್ನ ಮಾಡಿ. ಪರಿಹಾರ ಮಾಡ್ಲಿಕ್ಕೆ ನಾವು ಇವತ್ತು ಅಧಿಕಾರ ಕೊಟ್ಟಾರ ಜನ ನಮಗ್ ಹೇಳ್ರಿ, ಇಲ್ಲಿಕಂದ್ರೆ ನೀವೇ ಎಲ್ಲಿರ್ತೀರಿ ಹೇಳ್ರಿ, ನಾವೇ ಬರ್ತೀವಿ ಅಲ್ಲಿ. ಎಲ್ಲರೂ ಕೂತ್ ಮಾತಾಡಿ ಅವ್ರ ಸಮಸ್ಯೆ ಬಗೆಹರ್ಸಮ್ ನಾವು. ಆ 84 ಕುಟುಂಬಗಳ ಸಮಸ್ಯೆ ಏನೈತಿ ಅದು ಬಗೆಹರಿಸ್ಲಿಕ್ಕೆ ಪ್ರಯತ್ನ ಮಾಡಪ್ಪ. ನಮ್ಮ ನಮ್ಮ ವೈಯಕ್ತಿಕ ರಾಜಕಾರಣ ತಂದು ಈ ಒಂದು ಪ್ರಕರಣದಾಗ ಹಾಕೋದು ಬೇಡ. ಇದು ನಂದು ಒಂದು ಕಳಕಳಿ ಮನವಿ ಈ ಸಭೆ ಮೂಲಕ.